ಕಾರ್ಯಕ್ರಮ ನಾವು ಅದ್ದೂರಿಯಾಗಿ ಅಲ್ಲಿ ಮಾಡ್ಬೇಕಾಗಿರೋದು. ಯಾಕಂದ್ರೆ ಜಿಲ್ಲಾ ಸಮ್ಮೇಳನವನ್ನ ನಾವು ಕಳೆದ ಬಾರಿ ತಾವು ಬಂದಿದ್ರು, ಭಾಗವಹಿಸಿದ್ರಿ. ಜಿಲ್ಲಾ ಸಮ್ಮೇಳನ ಮುಳಬಾಗ್ಲಲ್ಲಿ ಆದಾಗ ಆ, ತಾವು
ಇಲ್ಲ, ಒಂದೀಗ ನೀವೀಗ ಆಚೆ ಆಚರಣೆ ಮಾಡ್ತೀರಲ್ಲ, ಚೌಟ್ರಿ ಆಚರಣೆ ಮಾಡ್ತೀರಾ?
ಇಲ್ಲ ಬಯಲಲ್ಲೇ ಮಾಡ್ತೀವಿ ಸರ್. ಈಗ ಕಳೆದ ಬಾರಿ ತಾವು ನಮ್ಗೆ ಅತಿಥಿಗಳಾಗಿ ಬಂದಿದ್ರಿ, ಮತ್ತೆ ಬ್ಯಾಗ್ಗಳೆಲ್ಲ ಕೊಟ್ಟಿದ್ರಿ. ಜಿಲ್ಲಾ ಸಮ್ಮೇಳನ ಅನ್ನೋದು ಕೋಲಾರ ನಗರಕ್ಕೆ ಸೀಮಿತ ಆಗಿತ್ತು ಕೇಂದ್ರಕ್ಕೆ, ಅದನ್ನ ತಂದು ನಾವು ಮುಳಬಾಗ್ಲಲ್ಲಿ ಮಾಡಿದ್ವಿ ಜಿಲ್ಲಾ ಸಮ್ಮೇಳನವನ್ನ ಕಳೆದ ಬಾರಿ. ಅದೇ ಈ ತಾಲೂಕು ಸಮ್ಮೇಳನವನ್ನ ಈ ಬಾರಿ ನಾವು ನಂಗ್ಲಿಗೆ ತಗೊಂಡೋಗಿದ್ವಿ. ಏನಾದ್ರೂ ಒಂಥರ ಇದು ವಿಕೇಂದ್ರೀಕರಣ ಮಾಡ್ಕೋತಾ ಇರೋದು, ಕಾರ್ಯಕ್ರಮಗಳನ್ನು ವಿಕೇಂದ್ರೀಕರಣ ಮಾಡಿ ಆ ಭಾಗದಲ್ಲಿ ಗೊತ್ತಾಗ್ಲಿ, ಆ ಭಾಗದಲ್ಲಿ ಎಲ್ರಿಗೂ ಕನ್ನಡದ ಬಗ್ಗೆ ಅಭಿಮಾನ ಮೂಡ್ಲಿ, ಸಾಹಿತ್ಯದ ಪರಿಚಯ ಆಗ್ಲಿ, ಹೆಚ್ಚಾಗಿ ಒಲವು ಬೆಳೀಲಿ, ಒಗ್ಗಟ್ಟಾಗಿರೋಣ ಅನ್ನೋ ಒಂದು ಕಾರಣಕ್ಕೆ ಅಲ್ಲಿ ಮಾಡ್ತಾ ಇರೋದು. ಆ ಸಂದರ್ಭದಲ್ಲಿ ನಮ್ಗೆ ಸಹಕಾರಿಗಳು ಕೊಟ್ಟಿರ್ತಕ್ಕಂಥ ಎಲ್ಲಾ ಇಲಾಖೆಗಳು ಪಟ್ಟಿನೂ ಇಡ್ತಾ ಇದೀವಿ, ಓದ್ತಾ ಇದೀವಿ ಸರ್. ಅದ್ರ ಜೊತೆಗೆ ತಾಲೂಕು ಸಮ್ಮೇಳನದ ಖರ್ಚು ವೆಚ್ಚಗಳ ಬಗ್ಗೆ ಆ ಇಲಾಖೆ ಮುಖ್ಯಾಧಿಕಾರಿಗಳ ಪೂರ್ವ ಸಭೆಯಲ್ಲಿ ಮೂರನೇ ಮತ್ತು ಕನ್ನಡ ಸಾಹಿತ್ಯ ಖರ್ಚು ವೆಚ್ಚಗಳನ್ನು ಚರ್ಚೆ ಮಾಡಿ ಕೆಳಗಿನಂತೆ ತೀರ್ಮಾನ ಆಯಿತು ಅಂತ ಲಾಸ್ಟ್ ಇದು ಕಳೆದ ಬಾರಿ ಇದು. ಆ ರೀತಿಯಲ್ಲಿ ಮೆರವಣಿಗೆ ವಾಹನ ಮತ್ತು ಫಲಕ ಹಾಗೂ ಶೃಂಗಾರ ಮೆರಗ ಮೆರವಣಿಗೆ ವಾಹನ ಮತ್ತು ಅದಕ್ಕೆ ಪಲ್ಲಕ್ಕಿ ಹೂವಿನ ಅಲಂಕಾರವನ್ನ ಎಪಿಎಂಸಿ ಕಾರ್ಯದರ್ಶಿಗಳಿಗೆ ಜವಾಬ್ದಾರಿ ಜವಾಬ್ದಾರಿ ವಹಿಸಲಾಯಿತು ಕಳೆದ ಬಾರಿ ನಡೆದಿರುವ ನಡವಳಿಕೆಗಳು. ಅದೇ ರೀತಿ ಮತ್ತೆ ವೇದಿಕೆ ಬ್ಯಾನರ್, ಮುಖ್ಯ ವೇದಿಕೆ ಬ್ಯಾನರ್ ಅನ್ನು ಜೈನ್ ಶಾಲೆಯವರು ಅಂದ್ರೆ ಕಳೆದ ಬಾರಿ ನಾವೇನ್ ಮಾಡಿದ್ವಿ ಅಂದ್ರೆ ಮುಳಬಾಗಿಲಲ್ಲಿ ಮಾಡ್ಬೇಕಾದಾಗ ಒಂದು ಖಾಸಗಿ ಶಾಲೆಗೆ ಹೋಗ್ಬಿಟ್ವಿ. ಅವ್ರು ಬಂದು ತುಂಬಾ ಮುತುವರ್ಜಿ ವಹಿಸಿ ನಮ್ಗೆ ಏನಾದ್ರು ಜವಾಬ್ದಾರಿ ಕೊಡಿ ಅಂತ ಅವ್ರು ಕೇಳಿದಾಗ ಅವರು ದೊಡ್ಡದಾಗಿ ವೇದಿಕೆ ನಿರ್ಮಾಣ ಮಾಡ್ಕೊಟ್ರು ನಮ್ಗೆ ಮುಳಬಾಗಿಲಲ್ಲಿ. ಅವ್ರದೇ ಇದ್ರಲ್ಲಿ ಮಾಡ್ಕೊಂಡು ಅವರಲ್ಲಿ ಆರ್ಟ್ ಟೀಚರ್ ಯಾರೋ ಇದ್ರಂತೆ, ಅವರೆಲ್ಲ ಚೆನ್ನಾಗಿ ಮಾಡ್ಕೊಟ್ಟಿದ್ರು. ಅದು ಕಳೆದ ಬಾರಿ ಇದಾಗಿರೋದು. ಮತ್ತೆ ನಗರ ಶೃಂಗಾರ ಅನ್ನೋದು ಇಲಾಖೆ ಮುಖ್ಯಾಧಿಕಾರಿಗಳು ಕಚೇರಿಗಳ ಮೇಲೆ ಸಮ್ಮೇಳನ ನಡೆಸುವ ಎರಡು ದಿನಗಳು ವಿದ್ಯುತ್ ದೀಪಾಲಂಕಾರ ಮಾಡಲಂತೆ ನಗರದಲ್ಲಿ ಸೂಚಿಸಲಾಯಿತು. ಈಗ ಇದೇ ಸೂಚನೆಯನ್ನ ನಾವು ನಂಗ್ಲಿ ಗ್ರಾಮದಲ್ಲಿ ಸೂಚಿಸಬೇಕಾಗಿತ್ತು. ಅಲ್ಲಿ ಎಲ್ಲ ಇಲಾಖೆಗಳಿದೆ ಸರ್, ಆರೋ- ಆರೋಗ್ಯ ಇಲಾಖೆ ಇದೆ, ಅದು ದೊಡ್ಡ ಇದ್ರ ಇದ್ರಿಂದ ಅಲ್ಲಿ ಬೇರೆ ಬೇರೆ ಇಲಾಖೆಗಳು ಅದರ ಶಾಖೆಗಳು ಇದೆ. ಅಲ್ಲಿ ಆ ಆ ದಿನ ಸಮ್ಮೇಳನದ ದಿವಸ ಅಲ್ಲಿ ಅಲಂಕಾರಿಕವಾಗಿ ಆ ವಿದ್ಯುತ್ ದೀಪಾಲಂಕಾರಗಳೆಲ್ಲ ಮಾಡ್ಬೇಕಾಗತ್ತೆ. ಅದ್ರ ಜೊತೆಗೆ ಕನ್ನಡ ಶಾಲುಗಳು, ಬಂಟಿಂಗ್ಸು, ಬ್ಯಾಡ್ಜ್ಗಳು, ಧ್ವಜಗಳು, ಕನ್ನಡ ಶಾಲೆಗಳು, ಬಂಟಿಂಗ್ಸ್, ಬ್ಯಾಡ್ಜ್ಗಳು ಮತ್ತು ಕನ್ನಡ ಧ್ವಜಗಳು ಖಜಾನೆ ಇಲಾಖೆ, ಸಬ್ ರಿಜಿಸ್ಟರ್ ಇಲಾಖೆ ಆರ್ಟ್ ಸರ್ ಹೇಳಿ.
ಇಲ್ಲ ಬಿಡಿ, ಈಗ ಶಂಕರ್ ಸರ್, ಶಂಕರ್ ಸರ್ ಈಗ ಒಂದು ವಿಷಯ ಹೇಳ್ತೀನಿ ಕೇಳಿ, ಓಡೋದು ಬಿಡಿ. ಈಗ ಈಗ ನಂಗ್ಲಿಯಲ್ಲಿ ಮಾಡೋದ್ರಿಂದ ಅದಲ್ವಾ ಸುಮ್ಮನೆ ನಾವು ಏನು, ನಾನೊಂದು ದಯವಿಟ್ಟು ತಪ್ಪು ತಿಳ್ಕೊಂಬೇಡಿ, ಇಂಟರ್ಫಿಯರ್ ಆಗ್ತಿದ್ದೀನಿ ಅಂತ.
ಹಾ ನಮ್ಗೇನೇನ್ ಬೇಕಾಗತ್ತೆ ಅನ್ನೋದನ್ನ.
ಯಾಕೋ ನಾನೇ ನಮ್ಮ ಡಿಪಾರ್ಟ್ಮೆಂಟ್ ಕರಪ್ಷನ್ ಮಾಡ್ತಿದ್ದೀನಿ ಅಂತ ನನಗೆ ಯಾಕೋ ಫೀಲ್ ಆಗ್ತಾ ಇದೆ, ತಪ್ಪು ತಿಳ್ಕೊಂಬೇಡಿ. ಯಾಕಂದ್ರೆ ನಾವಿನ್ನೂ ಗಣರಾಜ್ಯೋತ್ಸವ ಮಾಡಿ ಮೂರು ದಿವಸ ಆಗಿಲ್ಲ, ಅರ್ಥ ಮಾಡ್ಕೊಳ್ಳಿ. ನಮಗೇನಾಗಿದೆ, ಈ ಗೌರ್ಮೆಂಟ್ ಏನ್ ಮಾಡಿದೆ, ಘೋಷಣೆಗಳು ಅವರೊಂದು ಪ್ರತಿಷ್ಠೆಗೋಸ್ಕರ ಎಲ್ಲಾ ಜಾತಿಗೂ ಈ ಜಯಂತಿಲಿ ಮಾಡ್ಬೇಕು ಅಂತ ಘೋಷಣೆ ಮಾಡ್ಬಿಟ್ಟಿದ್ದಾರೆ. ಮೂವತ್ತೇಳು ಜಯಂತಿಲಿ ವರ್ಷಕ್ಕೆ ಮಾಡ್ಬೇಕಾದ್ರೆ ನಮ್ಮ ಪರಿಸ್ಥಿತಿ ಏನಾಗಬೇಕಂತ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಎಲ್ಲಾ ಜಾತಿಯವರಿಗೆ ನಾವು ಪ್ರಾಮುಖ್ಯತೆ ಕೊಡ್ಬೇಕು, ಮಾನ್ಯತೆ ಕೊಡ್ಬೇಕು. ಹಾಗನ್ಬಿಟ್ಟು ಎಲ್ಲಾ ಜಾತಿಗಳು ಬಂದಾಗ ಕೂಡ ನೀವು ದುಡ್ಡು ಕೊಡಿ, ನೀವು ದುಡ್ಡು ಕೊಡಿ ಅಂತ ಬಂದಾಗ ನಾನೇ ಕರಪ್ಷನ್ ಮಾಡ್ದಂಗೆ ಆಗಲ್ವಾ? ಒಂದೊಂದು ಒಂದೊಂದು ಜಯಂತಿಗೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಅಂದ್ರೆ ಏಳುವರೆ ಲಕ್ಷ ಒಂದು ಡಿಪಾರ್ಟ್ಮೆಂಟ್ ಇಂದ ಅವ್ರೆಲ್ಲಿ ತಂದ್ಕೊಡಕ್ ಸಾಧ್ಯ ಆಗ್ತದೆ?
ನಾನು ಹೇಳಿದ್ದೀನಿ ಎಲ್ಲಾ ಜಯಂತಿಗೂ ನನ್ನ ಕೈಯಿಂದ ಕೊಡ್ತೀನಿ. ನಾನು ಮೇನ್ ಮೇನ್ ಮಾತ್ರ ಈಗ ಕನ್ನಡ ಕನ್ನಡ ರಾಜ್ಯೋತ್ಸವ ಅಂಡು ಗಣರಾಜ್ಯೋತ್ಸವ, ಇಂಡಿಪೆಂಡೆನ್ಸ್ ಡೇ ಮತ್ತು ಅಂಬೇಡ್ಕರ್ ಜಯಂತಿಗೆ ಮಾತ್ರ ನಾನು ಎಲ್ಲರೂ ಇನ್ವಾಲ್ವ್ಮೆಂಟ್ ಆಗಿ ಅಂತ ಹೇಳಿದ್ದೀನಿ. ಏನ್ಸಿದೆ ಲಾಸ್ಟ್ ಟೈಮ್ ಆಗಿದೆ. ಹೋಗ ಈ ಕನ್ನಡ ಸಾಹಿತ್ಯ ಪರಿಷತ್ಗೆ ಏನೇನಾಗುತ್ತೆ ಮೇನು ಸ್ಟೇಜು, ಬ್ಯಾನರ್ಗಳು, ಅಲ್ಲ ನಿಮಿಷ, ಬ್ಯಾನರ್ಗಳು, ಸ್ಟೇಜು, ದೀಪಾಲಂಕಾರ ಹೇಳಿ ನಾವು ಮಾಡ್ಕೊಡ್ತೀವಿ ಅದಲ್ವಾ? ಪ್ರತಿ ಸರ್ದು ಕರೆದು ಡಿಪಾರ್ಟ್ಮೆಂಟ್ ನೀವು ಅದು ಮಾಡಿ ಇದು ಮಾಡೋಕೆ ಅಂದ್ರೆ ಮುಜುಗರ ಆಗ್ತದೆ ನನಗೆ. ಆಗ್ತಿದಿಲ್ವಾ?
ಸರ್, ಇದು ಕಳೆದ ಬಾರಿ ಅಲ್ಲ ಇಲ್ಲ ಇಲ್ಲ ಸರ್, ಅದು ಹಾ ಅವೆಲ್ಲ ಒಪ್ಕೋತೀವಿ.
ಇನ್ನ ನಾವಿನ್ನೂ ಸಂಕ್ರಾಂತಿ ಹಬ್ಬ ಮಾಡಿ ಇನ್ನೂ ಒಂದ್ ತಿಂಗಳಾಗಿಲ್ಲ. ಅಲ್ಲ, ನಾನು ನನ್ನ ನನ್ನ ಬಾಧೆ ನೀವು ಸ್ವಲ್ಪ ರಿಸೀವ್ ಮಾಡ್ಕೊಳ್ಳಿ, ನನ್ನ ಬಾಧೆ ರಿಸೀವ್ ಮಾಡ್ಕೊಳ್ಳಿ, ಹೌದಲ್ವಾ?
ಖಂಡಿತ ಖಂಡಿತ ಅಲ್ಲ ಖಂಡಿತ
ನಾನು ಇನ್ನೂ ಏನು ಒಂದು ಒಂದ್ ತಿಂಗಳು ಇನ್ನೂ ಮೂರು ಹಬ್ಬ ಮಾಡಿದೀವಿ, ನಾಲ್ಕನೇ ಹಬ್ಬ ಕರೆದ್ಬಿಟ್ಟು ನೀವು ಮಾಡಿ ಅಂದ್ರೆ ಹೇಳಕ್ ನನಗೆ ನಾಚಿಕೆ ಆಗ್ತಿದೆ. ಈಗ ನೀವು ಶಾಸಕರಾಗಿ ಮಾಡಿದಿರಿ, ನಾನು ಬರ್ಸ್ಕೊಂತೀನಿ, ನಾನು ಮಾಡ್ತೀನಿ ಅರ್ಥ ನನಗೆ. ಇವಾಗ ಒಂದು ನನ್ನ ಹತ್ರ ಒಂದು ಲಿಸ್ಟ್ ಹಾಕ್ಕೊಡಿ ನನಗೆ. ಏನ್ ಲಿಸ್ಟ್ ಆಗುತ್ತೆ ಅಂದ್ರೆ ಇಷ್ಟಿಷ್ಟ ಆಗುತ್ತೆ, ಇಷ್ಟಿಷ್ಟ ಆಗುತ್ತೆ, ಇಷ್ಟಾಗುತ್ತೆ ಅಂತ ಒಂದು ಲಿಸ್ಟ್ ಮಾಡ್ಕೊಡಿ. ಓಕೆ, ನನ್ನ ಕಡೆಯಿಂದ ಒಂದು ಕಾಂಟ್ರಿಬ್ಯೂಟ್ ಮಾಡ್ತೀನಿ, ನನ್ನ ಕಡೆಯಿಂದ ಒಂದು ಕಾಂಟ್ರಿಬ್ಯೂಟ್ ಮಾಡ್ತೀನಿ. ಆ ಹಬ್ಬನ ಮುಗಿಸ್ಬಿಡಿ. ಈಗ ನಾವು ಎ ಪಿ ಎಂ ಸಿ ಅವ್ರಿಗೆ ಅವ್ರಿಗೆ ಇವ್ರಿಗೆ ಅಂತ ಹಾಕ್ತಿದ್ರೆ ನೆಕ್ಸ್ಟ್ ಮೀಟಿಂಗ್ ಕರೆಯಕ್ಕೆ ನಂಗೆ ನಾಚಿಕೆ ಆಗ್ತಾ ಇದೆ. ಈಗ ನೆಕ್ಸ್ಟ್ ಇದಾದ್ಮೇಲೆ ಮಡಿವಾಳ ಜಯಂತಿ ಅವ್ರು ಕೇಳ್ತಾರೆ, ಏನ್ ಸರ್ ಅಂದ್ರೂ ಸೇತ್ ಮಕ್ಷ ಅಂತ ಕೇಳ್ತಾರೆ. ನೆಕ್ಸ್ಟ್ ಅದು ಇನ್ನೊಂದು ಜಯಂತಿ, ಅದು ಇನ್ನೂ ಸಾವಿರ ಜನ ಇಲ್ಲ, ಅವರು ಜಯಂತಿ ಮಾಡ್ಬೇಕಂತ ಹೇಳ್ತಾರೆ. ಅಡ್ಮಿನಿಸ್ಟ್ರೇಟರ್ ನಮ್ಮನ್ನ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ ನಮ್ಮ ಕೈಲಿ. ಯಾಕೆಂತಂದ್ರೆ ಹೇಳಕ್ ನಮ್ಮ ಪಕ್ಕದಲ್ಲಿ ಕೂರ್ಸ್ಕೊಂಡು ಪಾಪ ನಮ್ಗೆ ಅಯ್ಯ ಅನ್ಸ್ತಾ ಇದೆ. ಅಲ್ಲ, ಯಾವ ಎಮ್ ಎಲ್ ಏನ್ ಮಾಡೋದು ನನ್ಗೆ ಗೊತ್ತಿಲ್ಲ. ನಾನು ಹೇಳ್ಬಿಟ್ಟಿದ್ದೀನಿ, ನಾಲ್ಕಕ್ಕೆ ಕನ್ನಡ ರಾಜ್ಯೋತ್ಸವ, ಗಣರಾಜ್ಯೋತ್ಸವ, ಇಂಡಿಪೆಂಡೆನ್ಸ್ ಡೇ, ಅಂಬೇಡ್ಕರ್ ಜಯಂತಿಗೆ ಮಾತ್ರ ಕಾಂಟ್ರಿಬ್ಯೂಷನ್ ಮಾಡ್ಬೇಕಂತ ಹೇಳಿದ್ದೀನಿ. ಏನಪ್ಪಾ ಲಾಸ್ಟ್ ಟೈಮ್ ಜ್ಞಾಪಕ ಎಲ್ಲಾದ್ರೆ ಹೌದಲ್ವಾ?
ಸರ್. ಹಾ
ಅದ್ದೂರಿ ನೋಡಿ, ಮೊನ್ನೆ ರಿಪಬ್ಲಿಕ್ ಡೇಗೆ ನಾನು ನಿಜ ಹೇಳ್ತೀನಿ, ನನ್ಗೆ ಎಷ್ಟು ಅದ್ದೂರಿಯಾಗಿ ನಡೆಸ್ಕೊಟ್ರು ಅಂತಂದ್ರೆ ಅದೆಲ್ಲರೂ ಮೆಚ್ಚಲೇಬೇಕು
ಅದಲ್ಲ, ರಾಷ್ಟ್ರೀಯ ಹಬ್ಬಗಳ ಆಚರಣೆಯಲ್ಲಿ ಮೂರು ಹಬ್ಬಗಳ ಪ್ರಾಮುಖ್ಯತೆ ಇದೆ ಸರ್.
ಅಲ್ವಾ?
ಆದ್ರೆ ನಾವು ಗಡಿ ಭಾಗದಲ್ಲಿ ಕನ್ನಡ ಕಾರ್ಯಕ್ರಮ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಮಾಡ್ಬೇಕಾದಾಗ ಅಲ್ಲಲ್ಲ ನಮ್ ಗಮನಕ್ಕೆ ಒಂಚೂರು ವಿಚಾರ ತಂದ್ಕೊಡೆ.
ಟೈಮ್ ಇದ್ದಿದ್ರೆ ಇಲ್ಲ ಇಲ್ಲ ಅಲ್ಲ ನಿಮಿಷ ನೀವು ನಮ್ದು
ಆ ಖಾಸಗಿ ಹಾಗೂ ಕೆಲವ್ರನ್ನ ನಾವು ಇದನ್ನು ಬೇಡಿಕೆ ಇಟ್ಟಿದ್ದೀವಿ.
ಪ್ಲೀಸ್ ಪ್ಲೀಸ್
ಹಾ ಖಂಡಿತ ಈಗ ನಮ್ಗೆ ಅದ್ರ ಬಗ್ಗೆ ಕಾಳಜಿ ಇದೆ. ಎಲ್ಲಾನು ಅಧಿಕಾರಿಗಳು ಅಂದ್ರೆ ಕಳೆದ ಬಾರಿ ಸಭೆಯಲ್ಲಿ ಏನ್ ನಡವಳಿಕೆ ಆಗಿತ್ತು ಅದನ್ನು ಓದಿದ್ದೀವಿ. ಕನ್ನಡ ಸಾಹಿತ್ಯ ಪರಿಷತ್ತು ನಡ್ಕೊಂಡು ಕಾರ್ಯಕ್ರಮ ಮಾಡೋದು ನಡ್ಕೊಂಡು ಬಂದ ಹಾದಿ ಬಗ್ಗೆ ನಾವು ವಿಚಾರ ಹೇಳ್ತಾ ಇದ್ದೀವಿ.
ಅಲ್ಲ ಅಲ್ಲ ನಾನು ನಿಮ್ಮನ್ನ ಬಿಟ್ಕೊಡ್ಬೇಕು ಅಂತ ಯಾವತ್ತೂ ನಾನು ಮಾತಾಡಿಲ್ಲ. ಯಾಕಂದ್ರೆ ನಮ್ಮಿರ್ತಕ್ಕಂಥ ವೇದನೆ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ.
ಖಂಡಿತ ಸರ್, ಆ ವೇದನೆಗೆ ನಾವು ಕುಂದು ಕೊರತೆ
ನಮ್ಮಲ್ಲಿ ಈಗ ಒಂದ್ ವಿಷಯ ಹೇಳಿ, ಗಡಿನಾಡು ಭಾಗ ನಮ್ಮ ಮುಳುಬಾಗಲು ಗಡಿನಾಡು ಭಾಗ, ನಮ್ ಬರ್ಬೇಕಂತ ಅನುದಾನ ಬರ್ತಾ ಇಲ್ಲ ಸರ್ಕಾರದಿಂದ. ನಾವು ಒತ್ತಾಡ್ತಾ ಇದೀವಿ, ನಮ್ಮ ಅನುದಾನ ಬಂದಿಲ್ಲ ಅಂತ. ಯಾವ ಡಿಪಾರ್ಟ್ಮೆಂಟ್ಗೂ ನಮ್ಮ ಅನುದಾನ ಬರ್ತಾ ಇಲ್ಲ. ಮುಳುಬಾಗಲ್ ಡೇಟು ಅಂತಂದ್ರೆ ಬರ್ಲಿಕ್ಕೆ ಭಯ ಆಗುತ್ತೆ ನನಗೆ. ಆ ಪರಿಸ್ಥಿತಿ ನಾನು ಒಬ್ಬರು ಗೊತ್ತು ಹೇಳ್ಕೊಳಕ್ಕೆ. ಈ ಸಂದರ್ಭದ ಎಲ್ಲಾ ಜಯಂತಿಗಳು, ಎಲ್ಲಾ ಜಾತಿ ಜಯಂತಿಗಳು ಮುಗಿಸ್ಕೊಡ್ತಾ ಇದೀವಿ ನಾವು. ನಮ್ಮ ವೇದನೆ ನಿಮ್ಗೆ ಹೇಳ್ಬೇಕು, ನಿಮ್ಮ ನಮ್ಮ ಊರಲ್ಲಿ ಬೀದಿಯಲ್ಲಿ ಹೋಗಿ ಹೇಳಕ್ಕಾಗುತ್ತೆ ನಾವು?
ಅರ್ಥ ಆಯ್ತಾ? ನಮ್ಮ ವೇದನೆ ನಮ್ಮ ನಮ್ ನೀವೇ ಅರ್ಥ ಮಾಡ್ಕೊಬೇಕು, ಯಾರು ಅರ್ಥ ಮಾಡ್ಕೊಳಕ್ಕಾಗುತ್ತೆ? ಇರೋದ್ರಲ್ಲೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಇದು ಮಾಡ್ಕೊಂಡು ರುಬ್ಕೊಂಡು ಹೋಗ್ತಾ ಇದೀವಿ, ಅದಲ್ವಾ? ಅಂದ್ಬಿಟ್ಟು ನಾವು ಎ ಪಿ ಎಂ ಸಿರ್ಗಷ್ಟು ಇವ್ರಿಗಷ್ಟು ಏನ ಬಂಟಿಂಗ್ಸ್ ಗಿಂಟಿಂಗ್ಸ್ ಎಲ್ಲ ನಾವೇ ಕೊಡ್ಸ್ಕೊಡ್ತೀವಿ ಪಾಪ, ಅದಲ್ವಾ?
ಹ್ಮ್
ಮೇನ್ ಮೇನ್ ದೊಡ್ಡ ದೊಡ್ಡ ನಿಮ್ಗೆ ಏನ್ ಪ್ರಾಮುಖ್ಯತೆ ಕೊಟ್ಟು ಆ ಪ್ರಾಮುಖ್ಯತೆ ಕೊಟ್ಟು ಮಾಡೋಣ, ಅದಲ್ವಾ?
ಖಂಡಿತ ಸರ್.
ನಮ್ಮ ತಾಲೂಕು ನಮ್ಮ ನಮ್ಮ ಆಫೀಸ್ ನಮ್ಮ ಆಡಳಿತ ವತಿಯಿಂದ ನಮ್ಮ ಇದಕ್ಕೆ ಏನ್ ಕೊಡ್ಬೇಕ ನಾವು ಅದು ಕೊಟ್ಬಿಡ್ತೀವಿ ಅದನ್ನ.
ಸರ್ ಖಂಡಿತ.
ಸೊ ಮಿಕ್ಕಿದ್ರೆ ನಾವೆಲ್ಲ ಬೇರೆ ಕಡೆ ಖಾಸಗಿ ಇದು ಮಾಡ್ಕೊಂಡು ಇದು ಮಾಡ್ಕೊಂಡು ಕಾರ್ಯಕ್ರಮ ಮಾಡ್ಕೊಳ್ಳೋಣ, ನನ್ನ ಒಂದು ಅನಿಸಿಕೆ.
ಇಲ್ಲ ಇಲ್ಲ, ಖಂಡಿತ ಖಂಡಿತ ಸರ್, ನಿಮ್ಮ ಅನಿಸಿಕೆಗೆ ಪೂರಕವಾಗಿ ನಾವಿರ್ತೀವಿ. ಇದಕ್ಕೆ ಸಂಬಂಧಪಟ್ಟ ಸಂಪನ್ಮೂಲಗಳನ್ನ ನಾವು ಖಾಸಗಿಯವರು ಕೆಲವ್ರಿಗೆ ಹೇಳಿದ್ದೀವಿ, ಅದನ್ನ ಮಾಡ್ಕೊಳಕ್ ಒಪ್ಕೊಂಡಿದ್ದಾರೆ. ಆದ್ರೆ ಈ ಗಡಿ ಭಾಗದಲ್ಲಿ ಕನ್ನಡ ಹಬ್ಬ ಆಗ್ಬೇಕಂದ್ರೆ ಎಲ್ಲಾ ಇಲಾಖೆಗಳು ಅಲ್ಲಿ ಬರ್ಬೇಕಾಗುತ್ತೆ.
ನಾವು ಬರ್ತೀವಿ, ಅದು ಮಾಡ್ತೀವಿ, ಅದು ಮಾಡ್ತೀವಿ.
ಹಾ, ಅದು ಕಾಯ ವಾಚ ಮನಸ ಬಂದು ನಮ್ಮ ಜೊತೆ ಕೈ ಜೋಡಿಸಿದ್ರೆ ಸರ್ ಸಿಕ್ಕಂಡ್ರೆ ಸುದ್ದಿಯಾಗಿ ಬರ್ಬೇಕು ಸರ್.
ಕಾಯ ವಾಚ ಮನಸ್ಸ ಅಲ್ಲ,
ಬನ್ನಿ, ಸಂಪನ್ಮೂಲದ ಮುಖಾಂತರನು ಬನ್ನಿ,
ಕಾಯ ವಾಚ ಮನಸ್ಸು ನಾವು ಬರ್ತೀವಿ, ಕಾರ್ಯಕ್ರಮ ಬರ್ತೀವಿ.
ಖಂಡಿತ ಬನ್ನಿ. ಸಂಪನ್ಮೂಲನು ಕ್ರೋಢೀಕರಿಸಕ್ಕೆ ಸಹಕಾರ ಕೊಡಿ. ಕಾರ್ಯಕ್ರಮ ಇನ್ನೂ ಸ್ವಲ್ಪ ಅದ್ದೂರಿಯಾಗಿ ಮಾಡ್ತೀವಿ, ಮಾಡೋಣ, ಜೊತೆಗೆಲ್ಲ ಸೇರ್ ಮಾಡೋಣ ಸರ್.
ಅಲ್ಲ, ಸಂಪನ್ಮೂಲ ಕ್ರೋಢೀಕರಿಸಕ್ಕೆ ಸಹಕಾರ ಕೊಡೋದು ಹೆಂಗೆ ಹೆಂಗೆ?
ಸಹಕಾರ ಕೊಡಿ. ನೀವ್ ಯಾರಿಗೋ ಒಬ್ರು ಫೋನ್ ಮಾಡಿ ಹೇಳ್ತೀರ, ಅಲ್ಲಿ ಶ್ರೀನಿವಾಸ ರೆಡ್ಡಿ ರೆಡ್ಡಿ ಅದೇನೋ ನೋಡಪ್ಪ ಅಂದ್ರೆ ಮುಗೀತು. ಆ ರೀತಿನೇ ಇವಾಗ ಶ್ರೀ ಶ್ರೀನಿವಾಸ ರೆಡ್ಡಿ ಏನೋ ಸರ್ಕಾರಿ ನೌಕರರೇನಲ್ವಲ್ಲ.
ರಿಕ್ವೆಸ್ಟ್ ಮಾಡ್ತಾರ, ಮಿನಿಸ್ಟರ್ ಕೊಡ್ತಾರ?
ಅಲ್ಲಿಗೆ
ಓಕೆ ಓಕೆ, ಅಲ್ಲ ನಿಮ್ಮದು
ಸರ್. ಇನ್ನೊಂದು, ನಾವು ಕೂಡ ಸಹಕಾರ ಬಯಸ್ತಾ ಇದೀವಿ, ನಮ್ಮ ಕೈಯಿಂದ ಕೂಡ ನಾವು ಹಾಕೊಂಡು ಮಾಡ್ತಾ ಇದೀವಿ,
ಎಕ್ಸಾಕ್ಟ್ಲಿ, ಅದ್ರ ತಪ್ಪಿಲ್ಲ, ಅದ್ರಲ್ಲಿ ಎರಡು ಮಾತಿಲ್ಲ. ಖಂಡಿತ
ನಾವು ಮಾಡ್ತಾ ಇರ್ತೀವಿ ಸರ್. ಅದಕ್ಕೆ ಆ ಸಲುವಾಗಿ ಮತ್ತೆ ಸರ್ ಕಾರ್ಯಕ್ರಮಕ್ಕೆ ನಮ್ಗೆ ಏನೇನು ಅವಶ್ಯಕತೆ ಇದೆ ಅನ್ನೋದು ತಮ್ಮ ಮುಂದೆ
ಮಕ್ಕಳನ್ನ ಮಕ್ಕಳನ್ನ ಸೇರ್ತಕ್ಕಂಥ ಕಾರ್ಯಕ್ರಮ ನಾವು ಇಟ್ಕೊಂತೀವಿ. ಇಲ್ಲ ಒಂದು ಕಾ ಬೇಕು ಅಂತಂದ್ರೆ ಆ ಮಕ್ಳಿಗೆ ಇವಾಗಲೇ ಗೈಡೆನ್ಸ್ ಕೊಡ್ತೀವಿ, ಒಂದ್ ಸ್ವಲ್ಪ ಡ್ಯಾನ್ಸ್ ಮಾಡ್ಕೊಡಿ ಅಂತ ಹೇಳ್ತೀವಿ. ನೀವು ಹೇಳಿದ್ರೆ ಇಂಥದ್ದು ಬೇಕು ಅಂತ ಹೇಳಿದ್ರೆ ಅಂತ ಮಾಡ್ಕೊಳ್ಳಿ, ನಾವು ಸದಾ ಸಿದ್ಧವಾಗಿದ್ದೀವಿ ನಾವು. ನಿಮ್ಗೆ ಅರ್ಥ ಆಯ್ತು? ಸೊ ಅದಕ್ಕೆ ಅದಕ್ಕೋಸ್ಕರನೇ ನೀವೆಲ್ಲ ಹೇಳ್ಬಿಡಿ, ಆಮೇಲೆ ನಾವು ಮಾತಾಡ್ತೀವಿ.
ಸರ್. ಅದೇ ಸಂಜೆ.